U I and Max releasing with a five-day gap.
Mic ಹತ್ರ ಇಟ್ಕೊಳ್ಳಿ.
Uh, with U I and Max releasing with a five-day gap, do you think it's a competition or a celebration of Kannada cinema?
I have never doubted the stardom of Mister Upendra, man. I have never doubted it. I have never doubted it. He's the first of the biggest superstars we had. ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ. ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಬಂದವರು. ಆ್ಯಂಡ್ ಉಪೇಂದ್ರ ಅವ್ರಿಗೆ ಇಲ್ಲದೆ ಇರುವಂತ ಒಂದು ತಲೆನೋವು ನನಗೆ ಯಾಕೆ, ನಿಮ್ಗೆ ಯಾಕೆ?
Just that.
ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ, ಅವರಿಗೆ ಗೊತ್ತು, ಅವ್ರಿಗೂ ಗೊತ್ತು ನಾವ್ಯಾಕೆ ಬರ್ತಾ ಇದ್ದೀವಿ ಅಂತ. ಅರ್ಥ ಆಯ್ತಲ್ಲ? ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು. ಅಂಡ್ ಫಸ್ಟ್ ಕ್ವಶನ್ ಯಾವಾಗ್ಲೂ ಏನಾದ್ರು ಒಂದು ಒಳ್ಳೆ ಕ್ವಶನ್ ಕೇಳಿ.
ಸರ್.
ನೀವು ಮೂಡೇ ಸೆಟ್ ಮಾಡಿ ನಿಮ್ಮ ನೀವು ಅದನ್ನು.
ಯುದ್ಧಕ್ಕೆ ಹೆದರ್ಕೊಂಡು ಓಡೋಗೋರ್ನ ಕಂಡ್ರು ನಂಗಾಗಲ್ಲ.
Exactly.
Kannada ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ, ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ, ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಉಪೇಂದ್ರ ಅವ್ರ ಪಿಕ್ಚರ್ನ ದಯವಿಟ್ಟು ನಂಬಿ. ನನಗೆ ಆ ವ್ಯಕ್ತಿ ಮೇಲೆ ಅಪಾರವಾದಂಥ ಗೌರವ ಇದೆ, ಪ್ರೀತಿ ಇದೆ. ನಾನೇ ರಾತ್ರಿ ರಾತ್ರಿ ಅವ್ರನ್ನ ತಳ್ತಾ ಇದ್ದೆ, ಯಾವಾಗ ನಿರ್ದೇಶನ ಮಾಡ್ತೀರಾ, ಯಾವಾಗ ನಿರ್ದೇಶನ ಮಾಡ್ತೀರಾ. ಹಾಗಂದ ತಕ್ಷಣ ಇದೇ ಡೇಟಿಗೆ ಬರ್ಬೇಕಾ ಅಂತ ಕೇಳಕ್ ಹೋದ್ರೆ, see, sometimes what happens, let me tell you, ನಾವು ಸಿನಿಮಾ ಮಾಡ್ಬೋದು, ಇನ್ವೆಸ್ಟ್ ಮಾಡ್ತಾ ಇರೋದು ಇವರು, ಡಿಸ್ಟ್ರಿಬ್ಯೂಟರ್ಸ್ ಇವ್ರಿಗಿರೋದು, ಇವ್ರಿಗೆ ಸಾವಿರ ಪ್ರಶ್ನೆಗಳು ಬರ್ತಾ ಇರ್ತದೆ, ಈ ಟೈಮಿಗೆ ಬರಬೇಡಿ, ಆ ಟೈಮಿಗೆ ಬರಬೇಡಿ. ಇವ್ರು ಕನ್ನಡ ಮಾತ್ರ ಅಲ್ಲ, ಬೇರೆ ಭಾಷೆಗಳಲ್ಲೂ ಇವ್ರದ್ದು ಹೆಸರಿರೋದ್ರಿಂದ ಅಲ್ಲೂ ಒಂದು ಒಳ್ಳೆ ರಿಲೀಸಿಂಗ್ ನೋಡ್ಬೇಕಾದ್ರೆ ಈ ಡೇಟ್ ಪಕ್ಕ. ಆಕ್ಚುಲಿ ನಾವು ಆಗಸ್ಟ್ ಅಲ್ಲಿ ಬರೋಕ್ಕೆ ಅಂತ ಎಲ್ಲಾ ಪ್ರಯತ್ನಗಳು ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಕೆಲವು ದೊಡ್ಡ ದೊಡ್ಡ ಬರ್ತಾ ಇದೆ, ಬೇಡ ಅಂದಾಗ ಒಂದ್ ತಿಂಗಳು ಮುಂದೆ ಹೋಗಿ ಅಂತ ಹೇಳಿದ್ದೆ sir. Only one month they asked you to postpone, right sir? But ಇವ್ರು ಆ ಟೈಮಲ್ಲಿ ನೋಡಿ, ನಾನು ಮಾಡಿದ್ರೆ ಎರಡು ತಿಂಗಳು ಮುಂದೆ ಹೋಗ್ತೀನಿ ನಾನು, I will come in a proper date ಅಂದಾಗ ಇವ್ರಿಗೆ ಆಕ್ಚುಲಿ ಇಂಟ್ರೆಸ್ಟ್ ಜಾಸ್ತಿ ಆಗಬೇಕು, ಬಡ್ಜೆಟ್ ಜಾಸ್ತಿ ಆಗಬೇಕು. ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರು ಹೋದ್ರು. So it was that is why August ಆದ್ಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದು ಚಿತ್ರತಂಡ. ಯಾಕೆ ಅಂತಂದ್ರೆ he had other ideas. And I think ಒಬ್ಬ ನಿರ್ಮಾಪಕ ದುಡ್ಡು ಹಾಕಿ ಅವರೆಲ್ಲ ಸಿನಿಮಾ ಮಾಡ್ಬೇಕಾದ್ರೆ ನಾವೆಲ್ಲದರಲ್ಲೂ ನಾವು ಒಂದು ಇಲ್ಲ, ನಾವು ಕಂಪ್ಲೀಟ್ ಜವಾಬ್ದಾರಿ ತಗೊಬೇಕು. ನಾವ್ ಹೇಳಿದ ಡೇಟಿಗೆ ಬನ್ನಿ, ನಾವ್ ಹೇಳ್ದಂಗೆ ನಡ್ಸ್ಕೊಡ್ತೀವಿ, ನಾವ್ ಹೇಳ್ದಂಗೆ ಆಗ್ತೀವಿ ಅಂತ. ಇವತ್ತು ಏನಾಗಿದೆ, there is a lot of trouble with O T T, lot of trouble with other transactions in on the prof on the business levels. I think he will decide. And ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನ್ಸುತ್ತೋ ಅವತ್ತು ನಾವು ಮಾತಾಡ್ಬೋದು.
No, I don't think so. I think that is a very big film. In fact, I think our ಅವ್ರ ಸಿನಿಮಾಗೆ we should be worried that we are coming there with them. Why should he be worried, ma'am? There is not a clash, ma'am. ಗುರು ಬರ್ತಾ ಇದ್ದಾರೆ, ಪಕ್ಕದ ಸ್ವಲ್ಪ ದಿವಸ ಆದ್ಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದೀವಿ ಮ್ಯಾಮ್. ಗುರು ಶಿಷ್ಯರ ಒಂದು ಸಂಬಂಧ ಥಿಯೇಟ್ರಲ್ಲಿ
ಸುನಾಮಿಯಿಂದ ಕೂಡ ತಪ್ಪಿಸ್ಕೋಬಹುದು, ಆದ್ರೆ
ಬೇರೆ ಯಾವ ಕ್ಲಾಶ್ ಇಲ್ಲ ma'am.
This will also
ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರು ಕ್ಲಾಶ್ ಇಲ್ಲ ma'am. I think we are all fine.
ಇವನ ಹತ್ರ ತಗಲಾಕೊಂಡ್ರೆ ಸಾವೇ ಇಲ್ಲ ಅಂತ ವರದೊಟ್ಟಿಗೆ ಹುಟ್ಟಿದವನು ಕೂಡ ಸತ್ತ.
ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಸಿನಿಮಾಗಳು ಬಂತು, ನಾವಾದ್ರೂ ಎಷ್ಟೋ ಸಿನಿಮಾಗಳು ನೋಡಿದೀವಿ ಕುತ್ಕೊಂಡು ನಾವು. I think let more and more Kannada films come out. That is when Kannada industry will sustain. Trust me. ಆ ಕ್ಲಾಶ್ ಅನ್ನೋ ವರ್ಡ್ ಫಸ್ಟ್ ಅವ್ನು ನೀವೇ ತೆಗೆದಾಕ್ಬಿಡಿ. Deleted from Sharada ma'am's book from today.
all the best, and this is your first time your movie is releasing on a Wednesday.
ಎರಡು ಕೈ ಇದೆಯಲ್ಲ, ಹಿಂದೆ ಕಲೀರಿ ಇನ್ಮೇಲೆ. ಜಾಯಿನಿಂಗ್, ಕೊಲಾಬ್ರೇಷನ್, ಜಗಳ ಇಲ್ಲ, ಕ್ಲಾಶ್ ಇಲ್ಲ ಇನ್ಮೇಲೆ.
Definitely, sir.
Thank you.
Thank you.